lalbagh ನಲ್ಲಿ ಜರುಗ್ತಾ ಇರ್ತಕ್ಕಂಥ ಫಲಪುಷ್ಪ ಪ್ರದರ್ಶನದ ಪ್ರಯುಕ್ತ ಲಾಲ್ಬಾಗಿನ ಸುಮಾರು ನೂರಾರು ಪ್ರದೇಶಗಳಲ್ಲಿ ಆಕರ್ಷಕಮಯವಾದಂತಹ ಹೂಗಳನ್ನ ಬೆಳೆಸಲಾಗಿದೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ರಾಜಾ ವೃತ್ತ ಅಂತ ಹೇಳಿ. ಇಲ್ಲಿ ಆ, ಬೆಳೆದಿರ್ತಕ್ಕಂಥ ಅತ್ಯಾಕರ್ಷಕವಾದಂತಹ ಕಾಸ್ಮಸ್ ಗಿಡಗಳು ಆಳೆತ್ತರಕ್ಕೆ ಬೆಳೆದು ಸಾವಿರಾರು ಲಕ್ಷಾಂತರ ಹೂಗಳಿಂದ ತುಂಬಿ ಒಂದು ಎಲ್ಲ ಸರ್ವರನ್ನು ಕೂಡ ಆಕರ್ಷಿಸ್ತಾ ಇದೆ. ತಾವಿಲ್ಲಿ ನೋಡ್ತಾ ಇರ್ಬೋದು, ನೂರಾರು ಜೇನುನೊಣಗಳು ಕೂಡ ಈ ಹೂಗಳಿಗೆ ಮುತ್ತಿಕ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಇದು ಸಾವಿರಾರು ಜ- ಜನಗಳಿಗೆ ಸೆಲ್ಫಿ ಪಾಯಿಂಟ್ ಕೂಡ ಆಗಿದೆ. ಬಹುಶಃ ಈ ಕುಸುಮದ ಮುಂದೆ ಇನ್ಯಾವುದೂ ಕೂಡ ಇಲ್ಲ ಅಂತಕ್ಕಂಥ ಒಂದು ಮೆಸೇಜ್ ಅನ್ನ ಕಳಿಸೋ ರೀತಿ ಕುವೆಂಪು ಅವರು ಹೇಳಿರುವ ಹಾಗೆ, ನೀನಲ್ಲೇ ಇರು, ಪರಿಮಳವ ಬೀರು, ದುಂಬಿಗಳು ಬರುವವು ತಾವಾಗಿಯೇ ಅನ್ನುವ ಸಾಲು ಬಹುಶಃ ಈ ಕುಸುಮ ರಾಶಿಗೆ ಅತ್ಯಂತ ಆ, ಏನು ಪ್ರಸ್ತುತವಾಗಿ ಸಲ್ಲಬೇಕಾದಂತ ಒಂದು ಆ, ಒಂದು ಸ- ಸಲ್ಲಬೇಕಾದಂಥದ್ದು. ಸೊ ಇಂಥ ಹೂಗಳ ರಾಶಿಯ ನಡುವೆ ನೂರಾರು ಜನರು, ಸಾವಿರಾರು ಜನರು ಏನು ಈ ಪ್ರದರ್ಶನಕ್ಕೆ ಬರ್ತಾ ಇದ್ದಾರೆ, ಅವರೆಲ್ಲರೂ ಕೂಡ ಆಬಾಲ ವೃದ್ಧಿಯಾಗಿ, ವಿಶೇಷವಾಗಿ ಮಕ್ಕಳು ಈ ವರ್ಣಮಯವಾದಂಥ ಪುಷ್ಪಗಳನ್ನು ನೋಡಿ ಪುಳಕಿತಗೊಂಡು ಅಲ್ಲಲ್ಲೇ ಸೆಲ್ಫಿನ ಕ್ಲಿಕ್ಸ್ಕೊಳ್ತಾ ಇರ್ತಕ್ಕಂಥದ್ದನ್ನು ನೋಡಿದ್ರೆ ನಿಜಕ್ಕೂ ಕೂಡ ಸಂತೋಷ ಆಗ್ತದೆ.